ಚಾರ್ವಿ, ನಾವಿಲ್ಲಿವರೆಗೂ ಎಲ್ಲ ಸ್ವರಚಿಹ್ನೆಗಳನ್ನು ಅಭ್ಯಾಸ ಮಾಡಿದ್ದೀವಿ. ಅವುಗಳು ನೀನು ಎಷ್ಟರ ಮಟ್ಟಿಗೆ ತಿಳ್ಕೊಂಡಿದ್ದೀಯಾ ಅಂತ ಪರೀಕ್ಷೆ ಮಾಡೋಕ್ಕೋಸ್ಕರ ಈಗ ನಾನು ಕಪ್ಪಲಿಗೆ ಮೇಲೆ ಪುನರಾವರ್ತನೆ ಅಂತ ಹೇಳಿ ತಲಕಟ್ಟಿನ ಕೆಲವು ಪದಗಳು, ಇಳೆಯ ಕೆಲವು ಪದಗಳನ್ನು ಬರೆದಿದ್ದೀನಿ. ನೀನು ಅವುಗಳನ್ನು ಬಿಡಿಸಿ ಹೇಳಪ್ಪ.
ಮುಪ್ಪು ನ ರಕಿಳೆ ರಾ ವ ತಕಕತುತ್ರ ನಕೆತ್ವನೆ ಪುನರಾವರ್ತನೆ ತಲಕಟ್ಟು ಇಳೆ ದ ವ ನ ದವನ ಮ ಕ ರ ಮಕರ ಕ ಪ ಟ ಕಪಟ ಪ ದ ಕ ಪದಕ ಸಕಿಲೆ ಚ ಮ ರ ಚಾಮರ ತಕಿಲೆ ತ ಮ ಸ ತಾಮಸ ಸಕಿಲೆ ಸ ಧ ನ ಸಾಧನ ಸಕಿಲೆ ಸ ಗ ರ ಸಾಗರ ಕೆ ಎಂ ಸಕಿಲೆ ಚ ಹೊಸಕತ್ರುವಿ ಕ K M Charvik.
Very good. ನಾನು ನಿನಗೆ ಪರೀಕ್ಷೆ ಮಾಡೋಕ್ಕೆ ಅಂತ ಹೊಸ ಪದಗಳನ್ನು ಬರೆದಿದ್ದೆ. ಆ ಹೊಸ ಪದಗಳಾದರೂ ಸಹ ನೀನು ಅವನ್ನು ಭಾಳ ಸುಲಲಿತವಾಗಿ ಹೇಳಿದ್ದೀಯ. ಅಂದರೆ ನಾನು ಮಾಡಿರತಕ್ಕಂಥ ಶ್ರಮ ಸಾರ್ಥಕವಾಗಿದೆ. ನೀನು ಚೆನ್ನಾಗಿ ಕಲ್ತ್ಕೊಂಡಿದ್ದೀಯ. ಅದು ನನಗೆ ತುಂಬ ಸಂತೋಷ ಉಂಟು ಮಾಡಿದೆ. ಅದಕ್ಕೋಸ್ಕರ ನಾನು ನಿನಗೆ ತ್ರಿಬಲ್ thanks ಕೊಡ್ತಾಯಿದ್ದೀನಿ. Thanks, thanks, thanks. ನೀನು ಸಹ ಬಳಗದ ಬಂಧುಗಳಿಗೆ ಧನ್ಯವಾದಗಳು ಹೇಳಪ್ಪ.
ಧನ್ಯವಾದಗಳು. ಹೋಗಿ ಬರುತ್ತೇನೆ.
ಹೋಯ್ ಬಾರಪ್ಪ, ಭಗವಂತ ನಿನಗೆ ಒಳ್ಳೇದು ಮಾಡಲಿ.